ನಿಮಗೆ ಬೆಂಬಲ ಕೊಡಲಿಲ್ಲ?
ಪಕ್ಷದಲ್ಲಿ ನಾವು ಕಾರ್ಯಕರ್ತರು 4 ವರ್ಷದಿಂದ ಸತತ ಕೆಲಸ ಮಾಡಿದ್ದೀವಿ. ಒಂದು ಅವಕಾಶ ಕೇಳಿದ್ವಿ. ಬಹಳಷ್ಟು ಹಲವಾರು ವಿಚಾರಗಳೇ ಇರುತ್ತೆ ತಮಗೆ ಗೊತ್ತಿರ್ತಕ್ಕಂತೆ. ಅದರಿಂದಾಗಿ ನಮಗೆ ಅದು ಬೆಂಬಲ ಸಿಕ್ಕಿಲ್ದಿರೋ ಕಾರಣ ಬೇರೆ ಪಕ್ಷಾತೀತವಾಗಿ ನನಗೆ ನಮ್ಮ ಒಂದು ಎಲ್ಲ ನನಗೆ ಒಂದು ಬೆಂಬಲ ಬೇರೆ ಪಕ್ಷದವರು ಸೂಚಿಸಿದ್ದಾರೆ.
ಅಲ್ಲ ಮೇಡಮ್, ನಿಮಗೆ
ನೋಡಿ, ನನಗೆ ಅವರು ಬೆಂಬಲ ಸೂಚಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಬಿಜೆಪಿಯಿಂದ ಹೆಂಗೆ ಗೆದ್ದಂಗೆ ಆಗುತ್ತೆ ಮೇಡಮ್? ಎಲ್ಲ ಕಾಂಗ್ರೆಸ್ನವರೇ ಬೆಂಬಲ ಸೂಚಿಸಿದ್ರು ಮೇಡಮ್.
ನಾನು ಪಾರ್ಟಿ ಬಿಟ್ಟು, ನಾನು ಯಾವುದೇ ಪಾರ್ಟಿ ಬಿಟ್ಟು ಹೋಗಿಲ್ಲ. ಪಾರ್ಟಿ ಬಿಟ್ಟು ಬೇರೆ ಪಾರ್ಟಿಯಿಂದ ನಾನು ನಾಮಿನೇಷನ್ ಹಾಕಿಲ್ಲ. ನನ್ನ ಪಕ್ಷದಿಂದನೇ ನಾಮಿನೇಷನ್ ಹಾಕಿದ್ದೀನಿ, ನನ್ನ ಪಕ್ಷದಿಂದನೇ ನಾನು ಗೆದ್ದಿದ್ದೀನಿ. ಬೆಂಬಲ ಮಾತ್ರ ನನಗೆ ನನ್ನ ಒಂದು ಸನ್ನಡತೆ ನೋಡಿ ನನಗೆ ಅವರು ಸೂಚಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಉಪಾಧ್ಯಕ್ಷರು ಇದರಲ್ಲಿ ಏನಾಯ್ತು ಮೇಡಮ್? ನೀವು ಈ ಕಡೆಯಿಂದ ಬೆಂಬಲ ಆ ಕಡೆಗೆ ಸೂಚಿಸಿದ್ರು ಅಂತೇಳಿ ಅದೊಂದು ಉಪಾಧ್ಯಕ್ಷರು ಇದಕ್ಕೆ ಬಿಜೆಪಿಯಿಂದನೇ ಆ ಕಡೆ ಕಾಂಗ್ರೆಸ್ಗೆ ಸೂಚಿಸಿದ್ರು ಅಂತೇಳಿ.
ನಾನು ಉತ್ತರ ಕೊಡ್ತೇನೆ ಸರ್ ಅದಕ್ಕೆ.
ನಡೀತು. ಬಿಜೆಪಿ ಕಾಂಗ್ರೆಸ್ ಬೆಂಬಲಿತ ಬಿಜೆಪಿ ಗೆದ್ದಿದ್ದಾರೆ ಅಂತ ಹೇಳಿಕೆನೂ ಕೂಡ ಕೊಟ್ಟಿದ್ರು. ಸೊ ಇದ್ರ ರಿಯಾಕ್ಷನ್?
ಸರ್, ಇವತ್ತು ಏನು ಆನೇಕಲ್ ಪುರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದೆ, ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಕೆಲವೊಂದು ಮಾಧ್ಯಮಗಳಲ್ಲೋ ಫೇಸ್ಬುಕ್ಕಲ್ಲೋ ಸೋಷಿಯಲ್ ಮೀಡಿಯಾಗಳಲ್ಲೋ ಕಾಂಗ್ರೆಸ್ ಕೈವಶ ಆಗಿದೆ ನಮ್ಮ ಅಧ್ಯಕ್ಷ ಸ್ಥಾನ ಅಂತೆಲ್ಲ ಬಂದಿದೆ. ಅದೆಲ್ಲ ಸತ್ಯಕ್ಕೆ ದೂರವಾದಂಥದ್ದು. ಏನು ನಡೆದಿದೆ ಅಂತ ಹೇಳಿದ್ರೆ ವಿಚಾರ, ನಮ್ಮಲ್ಲಿ ಇಬ್ಬರು ಆಕಾಂಕ್ಷಿಗಳಿದ್ರು, ಇಬ್ಬರು ಹಾಕಿದ್ರು. ಸೊ ಅದೇನಾಯಿತು, ನಮ್ಮಲ್ಲಿ ಪಕ್ಷದಲ್ಲೇ ಅವ್ರು ಬೇಕಾ ಇವ್ರು ಬೇಕಾ ಅನ್ನೋ ಒಂದು ಚರ್ಚೆ ಆದಾಗ ಸೊ ಕೆಲವರೆಲ್ಲರೂ ಮೆಂಬರ್ಸು ಇಲ್ಲ ಸುಧಾ ನಿರಂಜನ್ ಅವರು ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಒಂದು ಅಂಥವ್ರಿಗೆ ಒಂದು ಅವಕಾಶ ಕೊಡಬೇಕು ಅಂತ ಬಂದಾಗ ಅವ್ರನ್ನ ನಾವು ನಾಮಿನೇಷನ್ ಮಾಡಿಸಿದ್ ನಿಜಾನೇ. ಆಗ ಕೆಲವು ಸದಸ್ಯರೆಲ್ಲನೂ ಪಕ್ಷಾತೀತವಾಗಿ ಸುಧಾ ನಿರಂಜನ್ ಅವ್ರಿಗೆ ಮತ ನೀಡಿ ನಮ್ಮನ್ನು ಜಯಶೀಲ ಮಾಡಿ ಆ ಅಧ್ಯಕ್ಷ ಸ್ಥಾನಕ್ಕೆ ತಗೊಂಬಂದು ಕೊಟ್ಟಿದ್ದಾರೆ. ಅದು ಸತ್ಯವಾದ ಮಾತು.
ಸರ್, ಬಿಜೆಪಿಲೇ ಭಿನ್ನಮತ ಬಂಡಾಯ ಸ್ಫೋಟ ಆಗಿದೆ, ನಿಮ್ಮಲ್ಲೇ ಹೊಂದಾಣಿಕೆ ಇಲ್ಲ, ನಿಮ್ಗೆ ಯಾರು ಅಂದ್ರೆ ಎಲ್ಲರೂ ಕಾಂಗ್ರೆಸ್ ಸದಸ್ಯರು ಓಟ್ ಹಾಕಿರುವಂಥದ್ದು.
ಸರ್, ಈಗ ನಾನೊಬ್ಬ ಬಿಜೆಪಿ ಸದಸ್ಯನಾಗಿ ನಾನು ನಮ್ಮ ಬಿಜೆಪಿ ಅಭ್ಯರ್ಥಿಗೆ ನಾನು ಓಟ್ ಹಾಕಿರುವಂಥದ್ದು. ಕೆಲವೊಂದು ಜನಪ್ರತಿನಿಧಿಗಳು ನಮಗೆ ಪಕ್ಷಾತೀತವಾಗಿ ಓಟ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದೀವಿ. ನಾವಿಲ್ಲಿ ಪಾರ್ಟಿ, ಯಾಕಂದ್ರೆ ನಾವು ನಾಮಿನೇಷನ್ ಮಾಡಬೇಕಾದಾಗ ಯಾವುದೇ ಇಂಥ ಪಾರ್ಟಿ ಅಭ್ಯರ್ಥಿ ಅಂತ ನಾವು ಮಾಡೋದಿಲ್ಲ. ನಾವು ಗೆದ್ದಾದ ಮೇಲೆ ಜನಪ್ರತಿನಿಧಿಯಾಗಿ ಅಂತಿರುತ್ತೆ. ನಾಮಿನೇಷನ್ ಫಾರಮಲ್ಲಿ ಕೂಡ ಇಂಥ ಪಕ್ಷದ ಅಭ್ಯರ್ಥಿ ಅಂತ ಎಲ್ಲೂ ನಾವು ಬರ್ದಿರೋದು ಇಲ್ಲ. ಸೊ ಅಲ್ಲಿ ಒಳಗಡೆ ಹೋದ್ಮೇಲೆ ನಾವು ಜನಪ್ರತಿನಿಧಿಗಳು. ಸೊ ಅದು ಪಕ್ಷಾತೀತವಾಗಿ ನಮಗೆ ಓಟ್ ಹಾಕಿದ್ದಾರೆ, ನಾವು ಗೆದ್ದು ಬಂದಿದ್ದೀವಿ ಸರ್.
ಅಂದ್ರೆ ಟೆಕ್ನಿಕಲ್ ಆಗಿ ನಾವು ಗೆದ್ದಿದ್ದೀರಿ ಅಂತ ಹೇಳ್ತಾ ಇರೋದು ನೀವು.
ಖಂಡಿತ ಹೌದು
ಉಪಾಧ್ಯಕ್ಷರು ಇದರಲ್ಲಿ ಏನಾಯ್ತು ಸರ್? ಈ ಕಡೆ ಬಿಜೆಪಿಯಿಂದ ನೀವು ಆ ಕಡೆಗೆ ಸಪೋರ್ಟ್ ಮಾಡಿದ್ರಿ ಅನ್ನೋದೊಂದು.
ಸರ್. ಉಪಾಧ್ಯಕ್ಷರು ಏನಾಗಿದೆ, ಅವರು ನಮಗೆ ಸಹಕಾರ ಕೊಟ್ಟರು. ಆ ಸಹಕಾರ ಕೊಟ್ಟಾಗ ಅಲ್ಲಿ ನಮ್ದು ಅವ್ರಿಗೆ ಎರಡು ಶಾರ್ಟೇಜ್ ಇದ್ದಿದ್ರಿಂದ ನಮ್ಮ ಒಂದು ಅಭಿಪ್ರಾಯ ಕೇಳಿದ್ರು. ಸೊ ನಾವು ಅವ್ರಿಗೂ ಒಂದು ಸಹಕಾರ ಕೊಟ್ಟಿದ್ದೀವಿ ಸರ್, ಅಷ್ಟೇ. ನಾವು
ನಿಮ್ಗೆ ಎಷ್ಟು ಶಾರ್ಟೇಜ್ ಇತ್ತು ಸರ್?
ಸರ್ ನಮಗೆ ಎರಡು ಮತಗಳು ಶಾರ್ಟೇಜ್ ಇತ್ತು.
ಅದನ್ನು ಪಡ್ಕೊಂಡಿದ್ದೀರಿ.
ಅದನ್ನು ನಾವು ಪಡ್ಕೊಂಡಿದ್ದೀವಿ.
ಅದಕ್ಕಿಂತ ಹೆಚ್ಚಾಗಿ ಪಡ್ಕೊಂಡಿದ್ದೀರಿ.
ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ಪಕ್ಷಾತೀತವಾಗಿ ಕೊಟ್ಟಿದ್ದಾರೆ. ಅದು ಅವರು ನಮ್ಮ ಅಧ್ಯಕ್ಷರ ಮೇಲೆ ಇಟ್ಟಿರುವಂಥ ಒಂದು ನಂಬಿಕೆನೇನೋ ವಿಶ್ವಾಸನೋ ಏನೋ ಅದ್ರ ಮೇಲೆ ಶಾಸಕರಿರ್ಬೋದು ಮತ್ತು ಜನಪ್ರತಿನಿಧಿಗಳೆಲ್ಲ ಸೇರಿ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಬಿ ಫಾರಮು.
ಉದ್ದೇಶ ಇಷ್ಟೇ, ಆನೇಕಲ್ ಟೌನಲ್ಲಿ ಒಂದು ಒಳ್ಳೆ ಉದ್ದೇಶಪೂರಿತವಾಗಿ ಒಂದು ಒಳ್ಳೆ ಕೆಲಸ ಕಾರ್ಯಗಳು ನಡೀಬೇಕು, ಇಲ್ಲಿ ಯಾವುದೇ ರೀತಿಯ ಗೊಂದಲಗಳಾಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಸುಧಾ ನಿರಂಜನ್ ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ.
ಸರ್, BJP ಸದಸ್ಯರು ಒಟ್ಟು ಸದಸ್ಯರು ಎಷ್ಟು ಜನ ಇದ್ದೀರಾ? ನಿಮ್ಮ ಮತ್ತೆ ಎಷ್ಟು ಓಟ್ ಬಂದಿತ್ತು ನಿಮಗೆ?
ಸರ್, ನಮ್ಮ BJP ಸದಸ್ಯರಲ್ಲಿ 12 + 1 ಇದೆ, 13 ಇದೆ. ಸೊ ಅದರಲ್ಲಿ ನಾವು ಒಂದು 5 ಮತಗಳನ್ನ ನಾವು ತಗೊಂಡಿದ್ದೀವಿ. ಇನ್ನು ಉಳಿದಂಥ ಪಕ್ಷಾತೀತವಾಗಿ ನಮ್ಗೆ ಕೊಟ್ಟಿದ್ದಾರೆ ಸರ್.
ಸರ್, ಖುದ್ದು MP ಅವರು, ಅವ್ರದ್ದು ಮತ ಇತ್ತು, ಅವರು ಬರ್ತಾರೆ, ಅವರು ನಿಮ್ಮ ಪರವಾಗಿ ನಿಂತಿಲ್ಲಲ್ಲ, ಅಂದರೆ ಬೇರೆ ಅಭ್ಯರ್ಥಿ ಪರವಾಗಿ.
ಸರ್, ಇದು ರಾಜಕೀಯ ಅನ್ನೋದು ಒಂದು ಚದುರಂಗದ ಆಟ.
ಅಂದರೆ ನಾಯಕರಿಗೇನು ಇದಿಲ್ವಾ ಅಂತೇಳಿ, ಪಕ್ಷದ ನಾಯಕರಿಗೆ ನೀವು ಗೌರವ ಕೊಡೋದು ಇದೇನಾ ಅಂತೇಳಿ.
ಸರ್, ಇವತ್ತು ಖಂಡಿತವಾಗ್ಲೂ ನಾವು ನಮ್ಮ ಪಕ್ಷದ ಹಿರಿಯರಿಗೆ ಮುಖಂಡರಿಗೆ ಏನು ಗೌರವ ಕೊಡಬೇಕು ಅದೆಲ್ಲ ಗೌರವ ಕೊಟ್ಟಿದ್ದೀವಿ. ರಾಜಕೀಯದಲ್ಲಿ ಕೆಲವೊಮ್ಮೆ ಚದುರಂಗದ ಆಟ ಆಡಬೇಕಾಗುತ್ತೆ, ಅಂಥದ್ರಲ್ಲಿ ನಂಬರ್ ಗೇಮ್ ಆಡಬೇಕಾಗಿತ್ತು. ಆ ನಂಬರ್ ಗೇಮಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ ಸರ್. ಹಾಗಂತ ಹೇಳಿದ ಮಾತ್ರಕ್ಕೆ ನಾವು ಹಿರಿಯರಿಗೆ ಗೌರವ ಕೊಡ್ತಾ ಇಲ್ಲ, MP ಅವರಿಗೆ ಅಗೌರವ ತೋರಿಸ್ತಾ ಇದ್ದೀವಿ, ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು ಸರ್. ಇವತ್ತು ಕೂಡ ನಾನು BJP ಪಕ್ಷದಲ್ಲೇ ಇದ್ದೀನಿ, ಮುಂದೆನೂ ಕೂಡ ನಾನು BJP ಪಕ್ಷದಲ್ಲೇ ಇರ್ತೀವಿ ಸರ್.
ಅಂದ್ರೆ ಇಷ್ಟು ದಿನ ಬಿಜೆಪಿಯಲ್ಲಿ ಬಣ ಹೊಡೆದಾಟ ಇತ್ತು, ಈಗ ಅದು ಆಚೆ ಕಡೆ ಹೊರಜನಿಗೆ ಗೊತ್ತಾಗುವ ಆಗಿದೆ ಈಗ ಇವತ್ತಿನ
ಸರ್,
ಫೋಟೋ ಆಗಿದೆ.
ಚುನಾವಣೆ.
ರಾಜಕೀಯದಲ್ಲಿ ಯಾವುದೇ ಪಕ್ಷಕ್ಕೆ ಹೋದ್ರೂ 3, 4, 5 ಬಣಗಳಿರುತ್ತೆ. ನೀವು ರಾಜ್ಯ ರಾಜಕೀಯ ತಗೊಂಬೋದು, ಜಿಲ್ಲಾ ರಾಜಕೀಯ ತಗೊಂಬೋದು, ತಾಲೂಕು ರಾಜಕೀಯ ತಗೊಂಬೋದು, ಎಲ್ಲ ಕಡೆ ಇದ್ದಿದ್ದೆ. ಅದು ಟೆಕ್ನಿಕಲಿ ನಾವು ಏನು ಜಯ ಗಳಿಸ್ಬೇಕಾಗಿತ್ತು ಆ ಟೆಕ್ನಿಕಲಿ ನಾವು ಜಯ ಗಳಿಸಿದ್ದೀವಿ.
ಈಗ ಸಾಮಾಜಿಕ ಜಾಲತಾಣ ಕಾಂಗ್ರೆಸ್ ಇಂದಾನೆ ಗೆದ್ದಿರೋದು, ಕಾಂಗ್ರೆಸ್ ಅವರಂತ ಸಾಮಾಜಿಕ ಹಾಕೋದು, ಅದ್ರ ಬಗ್ಗೆ ಸರ್ ನಿಮ್ಮ.
ನೀವು ಸಹ ಪೋಸ್ಟ್ ಮಾಡಿದ್ದೀರಾ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಜೈಬೇರಿ ಅಂತ.
ಹೌದು, ಖಂಡಿತ.
ಆದ್ರೆ ಅಲ್ಲೆಲ್ಲೂ ಯಾರು ಇಬ್ರು ಬಾವುಟ ಎಲ್ಲೂ ಕಾಣಿಸಿಲ್ಲ, ಬಿಜೆಪಿದು ಕಾಣಿಸಿಲ್ಲ, ಕಾಂಗ್ರೆಸ್ದು ಕಾಣಿಸಿಲ್ಲ ಬಾವುಟಗಳು.
ಸರ್, ಇದೇನಾಗಿದೆ, ಅವರು ಪಕ್ಷಾತೀತವಾಗಿ ನಮ್ಗೆ ಬೆಂಬಲ ಕೊಡ್ತೀವಿ ಅಂದಾಗ ಕೆಲವೊಮ್ಮೆ ನಾವು ಬಾವುಟನ ಎತ್ತುವಂಥ ಪರಿಸ್ಥಿತಿಲಿ ಇರಲಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಬಾವುಟನ ಅವರು ಎತ್ತಲಿಲ್ಲ, ನಾವು ಎತ್ತಲಿಲ್ಲ. ಅದಕ್ಕೋಸ್ಕರನೇ ಈ ರೀತಿಯ ಒಂದು ಏನು ಸುಳ್ಳು ಸುದ್ದಿಗಳು ಹರಡ್ತಾ ಇತ್ತು, ಅದನ್ನ ತಪ್ಪು ಮಾಹಿತಿ ಅಂತ ತಿಳಿಸೋದಕ್ಕೇನೆ ಈ ಸಂಜೆ ನಾವು ನಿಮ್ಮ ಮಾಧ್ಯಮ ಮಿತ್ರರು ಕರೆದು ನಾವು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಸರ್.
ಸರ್, ಇವಾಗ ಗೆದ್ದಿರೋದು BJP ಕಡೆಯಿಂದನಾ ಕಾಂಗ್ರೆಸ್ಸಿಂದನಾ ಸರ್?
ಸರ್, ನಾವು BJP ಕಡೆಯಿಂದಲೇ ಗೆದ್ದಿರೋದು, ಪಕ್ಷಾತೀತವಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಸರ್.
ನಿಮಗೆ ಈಗ ವಿರೋಧ ಪಕ್ಷ ಯಾವುದು ಸರ್? ಪುರಸಭೆಯಲ್ಲಿ BJPಲಿರೋ ಇನ್ನೊಂದು ಬಣ್ಣನ ಅಥವಾ ಕಾಂಗ್ರೆಸ್ಸಾ?
ಸರ್, ನಮ್ಗೆ ವಿರೋಧ ಪಕ್ಷ ಕಾಂಗ್ರೆಸ್ಸೇ ಆಗುತ್ತೆ ಸರ್ ನಮಗೆ.
ಕಾಂಗ್ರೆಸ್ಸಲ್ಲೇ ಓಟ್ ಹಾಕಿದ್ದಾರೆ.
ಸರ್, ಅದು ಕೆಲವರು ಹಾಕಿರ್ತಾರೆ ಸರ್, ನಾನು ಹೇಳ್ತಾ ಇದ್ದೀನಲ್ವಾ, ಇದು ನಂಬರ್ ಗೇಮು. ಆಗ ಹಾಕಿದ್ದಾರೆ ಅಂತ ಮಾತ್ರಕ್ಕೆ ನಾವೇನೋ ತಪ್ಪು ಮಾಡಿದಾಗ ಅವ್ರು ಪ್ರಶ್ನೆ ಮಾಡೋ ಅಧಿಕಾರ ಅವ್ರೇನು ಕಳ್ಕೊಳ್ಳೋದಿಲ್ಲ. ನಾವು ಓಟ್ ಹಾಕ್ಬಿಟ್ಟಿದ್ದೀವಿ, ನಾವು ಪ್ರಶ್ನೆ ಮಾಡಬಾರ್ದು ಅಂತ ಏನಿರೋದಿಲ್ಲ ಸರ್.
ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ, ಬ್ಯುಸಿ ಇದ್ದೀನಿ. ಹ್ಞೂ, ಓಕೆ.
ಬಂದಿರೋದು ಮುಂದೆ ಕೂಡ ನಾನು ಸತ್ರು ಕೂಡ ನಾನು BJP ಇದೇ ಶಲ್ಯ ಹಾಕೊಂಡೆ ನಾನು ಸಾಯ್ತೀನಿ ವಿನ ನಾನು ಯಾವುದೇ ಕಾರಣಕ್ಕೂ ಯಾವುದೇ ಪಾರ್ಟಿಗೂ ನಾನೇನು ಹೋಗಿಲ್ಲ ಸರ್, ಹೋಗೋದು ಇಲ್ಲ. ಬಟ್ ಎಲ್ಲ ಪಕ್ಷಾತೀತವಾಗಿ ನಮ್ಮ ಜನಪ್ರತಿನಿಧಿಗಳು ಬೆಂಬಲ ಕೊಟ್ಟಿದ್ದಾರೆ, ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್.
ಓಕೆ.
ಕಾಂಗ್ರೆಸ್ಸು ಅಂತೇನು ಇಲ್ಲಿ ಬಿಂಬಿಸಿಲ್ಲ, ನಾವು BJPಯಿಂದಲೇ ಆಯ್ಕೆ ಆಗಿರುವಂಥದ್ದು. ಎಲ್ಲ ಸಾಮರ್ಥ್ಯದಿಂದ ಎಲ್ಲರೂ ಆಯ್ಕೆ ಮಾಡಿಸಿದ್ದಾರೆ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಆನೇಕಲ್ಲಲ್ಲಿ ನೀರಿನ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆಗಳಿದೆ, ಮತ್ತು ಖಾತೆಗಳದ್ದು ಸುಮಾರು ಸಮಸ್ಯೆಗಳಿದೆ.
ಇದ್ರ ಬಗ್ಗೆ ಎಲ್ಲನೂ ಆದಷ್ಟು ಜನತೆಗೆ ಒಳ್ಳೆಯ ಕೆಲಸ ಮಾಡಿಕೊಡೋಣ ಅಂತೇಳಿ ನಾವು ಈ
ಈ ಚುನಾವಣೆ ಪ್ರಕ್ರಿಯೆ ನಿನ್ನೆ ಇವತ್ತು ಬೆಳಗ್ಗೆ ನಡೆದಿದ್ದಲ್ಲ, ಸುಮಾರು 8 ದಿವಸಗಳಿಂದ ನಡೆದಿದೆ. ಪ್ರವಾಸ ಹೋಗಿ ಬಂದಿದ್ರ, ಏನೋ ಒಂದು ಕಡೆ ತೀರ್ಮಾನ ಆಗಿದೆ. ಆವತ್ತೇನೇ ಅತೃಪ್ತಿ ಅಂತ ಅನ್ನೋದು ಇತ್ತು. ನೀವು ಆನೇಕಲ್ ಜನತೆಗೆ ಇದರ ಬಗ್ಗೆ ತಿಳಿಸಬೇಕು.
ಸರ್, ಇಲ್ಲಿ ಅತೃಪ್ತಿ ಅನ್ನೋದಕ್ಕಿಂತ ಆನೇಕಲ್ ಟೌನ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು. ಒಂದು ನಾಳೆಯಿಂದ ನಮ್ಮದು ಒಂದು ಒಂದು ಉತ್ತಮವಾದಂಥ ಒಂದು ಆಡಳಿತವನ್ನು ನಾವು ಆನೇಕಲ್ ಟೌನ್ ಕೊಡಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಾವು ಈ ರೀತಿಯ ಒಂದು ಚದುರಂಗದ ಆಟ ಆಡಿ ರಾಜಕೀಯವಾಗಿ ಮತ್ತು ನಂಬರ್ ಗೇಮಲ್ಲಿ ಸುಧಾ ನಿರಂಜನ್ ಅವರು ಅಧ್ಯಕ್ಷರಾಗಿದ್ದಾರೆ. ವಿನ ಬೇರೆ ಇನ್ನೇನೋ ನಾವು ನಮ್ಮ ಪಕ್ಷದವ್ರನ್ನ ನಾವು ತುಳಿದು ಇನ್ನೊಂದು ಮಾಡಬೇಕು ಅನ್ನೋದು ಯಾವುದೇ ರೀತಿಯ ಉದ್ದೇಶ ನಮ್ಮಲ್ಲಿ ಇಲ್ಲ ಸರ್.
ಇನ್ನೊಬ್ಬರು ಅಭ್ಯರ್ಥಿಗೂ ಬಿ ಫಾರಂ ಕೊಟ್ಟಿದ್ದು BJP ಪಕ್ಷನೇ.
ಸರ್, ಬಿ ಇಲ್ಲ, ಇದರಲ್ಲಿ ನಾಮಿನೇಷನ್ ಫಾರಮ್ನ ಪ್ರತಿಯೊಬ್ಬ.
ಶ್ಯಾಮಲಾ ಅವರಿಗೆ. ಹಾಂ.